ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನ ದುಃಖ, ಶ್ರೀರಾಮನಿಂದ ಸಮಾಧಾನ, ರಾವಣನ ಸಂಸ್ಕಾರವನ್ನು ಮಾಡುವಂತೆ ಶ್ರೀರಾಮನು ವಿಭೀಷಣನಿಗೆ ಆದೇಶವನ್ನಿತ್ತುದು ಎಂಬ ನೂರ ಒಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಶ್ರೀರಾಮನಿಂದ ರಾವಣನ ಸಂಹಾರವಾಗಿದೆ. ಭ್ರಾತರಂ ನಿಹತಂ ದೃಷ್ಟ್ವಾ ಶಯಾನಂ ನಿರ್ಜಿತಂ ರಣೆ ಶೋಕವೇಗ ಪರೀತಾತ್ಮ ವಿಲಲಾಪ ವಿಭೀಷಣಃ. ಪರಾಜಿತನಾದ ಅಣ್ಣನು ರಣರಂಗದಲ್ಲಿ ಸತ್ತು ಬಿದ್ದಿರುವುದನ್ನು ನೋಡಿ ವಿಭೀಷಣನು ಶೋಕದ ವೇಗದಿಂದ ವ್ಯಾಕುಲನಾಗಿ ವಿಲಪಿಸತೊಡಗಿದನು. ವೀರನೇ, ವಿಖ್ಯಾತ ಪರಾಕ್ರಮಿಯೇ, ಸಮರ ಪ್ರವೀಣನೇ, ನೀತಿ ವಿಶಾರದನೇ, ನೀನು ಹೆಚ್ಚು ಬೆಲೆಬಾಳುವ ಹಂಸತೂಲಿಕಾ ತಲ್ಪದಲ್ಲಿ ಮಲಗುತ್ತಿದ್ದೆ. ಆದರೆ ಈಗ ಮರಣ ಹೊಂದಿ ಭೂಮಿಯ ಮೇಲೇಕೆ ಮಲಗಿರುವೆ? ವೀರನೇ, ತೋಳ್ಬಳೆಗಳಿಂದ ಸಮಲಂಕೃತವಾಗಿರುವ ದೀರ್ಘವಾಗಿರುವ ಚಲನೆಯೇ ಇಲ್ಲದ ತೋಳುಗಳನ್ನು ಹರಡಿಕೊಂಡೇಕೆ ಮಲಗಿರುವೆ? ಸೂರ್ಯನ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿರುವ ನಿನ್ನ ಕಿರೀಟವು ಸರಿದು ಬಿದ್ದಿದೆ. ವೀರನೇ, ಈಗ ನಿನಗೆ ಯಾವುದು ಒಡಲಾಗಿದೆಯೋ ಅದನ್ನು ನಾನು ಬಹಳ ಹಿಂದೆಯೇ ನಿನಗೆ ಹೇಳಿದ್ದೆನು. ಆದರೆ ಕಾಮ ಮೋಹಗಳಿಂದ ಕೂಡಿದ್ದ ನಿನಗೆ ನನ್ನ ಮಾತುಗಳು ರುಚಿಸಲಿಲ್ಲ. ದರ್ಪದ ಕಾರಣದಿಂದ ಪ್ರಹಸ್ತನಾಗಲಿ, ಇಂದ್ರಜಿತುವಾಗಲಿ, ಕುಂಭಕರ್ಣನಾಗಲಿ, ಅತಿರಥನಾದ ಅತಿಕಾಯನಾಗಲಿ, ನರಾಂತಕನಾಗಲಿ, ಸ್ವತಃ ನೀನೇ ಆಗಲಿ ನನ್ನ ಮಾತುಗಳಿಗೆ ಮಹತ್ವವನ್ನು ಕೊಡಲಿಲ್ಲ. ಅದರ ಫಲವೇ ಈಗ ಪ್ರಾಪ್ತವಾಗಿದೆ. ಗತಸ್ಸೇತು ಸುನೀತಾನಾಂ ಗತೋ ಧರ್ಮಸ್ಯ ವಿಗ್ರಹಃ ಗತಸತ್ವಸ್ಯ ಸಂಕ್ಷೇಪ ಸುಹಸ್ತಾನಾಂ ಗತಿರ್ಗತ. ಆದಿತ್ಯ ಪತಿತೋ ಆದಿತ್ಯ ಪತಿತೋ ಭೂಮೌ ಮಗ್ನಸ್ತಮಸಿ ಚಿನ್ ಚಂದ್ರಮಾಹ ಚಂದ್ರಭಾನುಸ್ ಪ್ರಶಾಂತಾರ್ಚಿರ್ವ್ಯವಸಾಯೋ ನಿರುದ್ಯಮಃ ಅಸ್ಮಿನ್ ನಿಪತಿತೆ ಭೂಮೌ ವೀರೇ ಶಸ್ತ್ರಭೃತಾಂಬರೇ. ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠನಾದ ವೀರನಾದ ರಾವಣನು ಪ್ರಾಣಗಳನ್ನು ತೊರೆದು ಭೂಮಿಯಲ್ಲಿ ಬೀಳಲಾಗಿ ಒಳ್ಳೆಯ ನೀತಿವಂತರಿಗೆ ನೀತಿ ಮಾರ್ಗದ ಸೇತುವೆಯೇ ಕುಸಿದು ಬಿದ್ದಂತಾಗಿದೆ. ಧರ್ಮದ ಮೂರ್ತಿಯೇ ಇಂದು ವಿನಾಶ ಹೊಂದಿದಂತಾಗಿದೆ. ಸತ್ವವೆಂಬುದೇ ಎಲ್ಲೆಲ್ಲಿಯೂ ಉಡುಗಿ ಹೋದಂತಾಗಿದೆ. ವೀರರಾದವರಿಗೆ ಆಶ್ರಯವೇ ಇಲ್ಲದಾಗಿದೆ. ಉತ್ತಮವಾದ ಸ್ತುತಿಗೆ ಯೋಗ್ಯನಾದವನೇ ಇಲ್ಲದಂತಾಗಿದೆ. ಸೂರ್ಯದೇವನೇ ಭೂಮಿಗೆ ಬಿದ್ದಂತಾಗಿದೆ. ಚಂದ್ರನು ಕತ್ತಲಿನಲ್ಲಿ ಮುಳುಗಿ ಹೋಗಿರುವಂತಾಗಿದೆ. ಅಗ್ನಿಯು ಜ್ವಾಲೆಗಳಿಂದ ರಹಿತವಾದಂತಾಗಿದೆ. ಉತ್ಸಾಹವೆಂಬುದೇ ನಿರರ್ಥಕವಾದಂತಾಗಿದೆ.
ರಣರಂಗದ ಧೂಳಿನಲ್ಲಿ ರಾಕ್ಷಸ ಶ್ರೇಷ್ಠನಾದ ರಾವಣನು ಗಾಢನಿದ್ರೆಯಲ್ಲಿ ಇರುವವನಂತೆ ಪ್ರಾಣ ತೊರೆದು ಮಲಗಿರುವಾಗ ಸತ್ವಹೀನವಾದ ಲಂಕೆಯಲ್ಲಿ ಅಲ್ಲಿಯ ಜನರಿಗೆ ಯಾವುದು ತಾನೇ ಉಳಿದಿದೆ? ಲಂಕೆಯಲ್ಲಿರುವ ಪ್ರಜೆಗಳೆಲ್ಲರೂ ನಿರಾಶ್ರಿತರೇ ಆಗಿಬಿಟ್ಟಿದ್ದಾರೆ. ಅಯ್ಯೋ, ರಾಕ್ಷಸ ರಾಜವೃಕ್ಷಕ್ಕೆ ಧೈರ್ಯವೆಂಬುದೇ ಚಿಗುರಾಗಿದ್ದಿತು, ಧಾರ್ಷ್ಟ್ಯವೆಂಬುದೇ ಸುಂದರವಾದ ಹೂವಾಗಿದ್ದಿತು, ತಪಸ್ಸೆಂಬುದೇ ಬಲವಾಗಿದ್ದಿತು, ಶೌರ್ಯವೆಂಬುದೇ ಬೇರಾಗಿದ್ದಿತು. ಅಂತಹ ಮಹಾವೃಕ್ಷವೆಂದು ರಾಘವನೆಂಬ ಬಿರುಗಾಳಿಯಿಂದ ಬುಡಮೇಲಾಗಿ ಮಾಡಲ್ಪಟ್ಟಿತು. ರಾವಣನೆಂಬ ಗಂಧಹಸ್ತಿಗೆ ತೇಜಸ್ಸೆಂಬುದೇ ದಂತವಾಗಿದ್ದಿತು, ವಂಶ ಪರಂಪರೆ ಎಂಬುದೇ ಅದರ ಪೃಷ್ಠಭಾಗವಾಗಿದ್ದಿತು, ಕೋಪವೇ ಕೆಳಗಿನ ಅಂಗವಾಗಿದ್ದಿತು, ಪ್ರಸಾದವೆಂಬುದೇ ಸೊಂಡಿಲಾಗಿದ್ದಿತು. ಅಂತಹ ರಾವಣ ರೂಪಿಯಾದ ಅಂತಹ ರಾವಣ ರೂಪಿಯಾದ ಮದವೇರಿದ ಆನೆಯು ಇಕ್ಷ್ವಾಕು ವಂಶದ ರಾಮರೂಪಿಯಾದ ಸಿಂಹದಿಂದ ಸೀಳಲ್ಪಟ್ಟು ಅಸುನೀಗಿ ರಣರಂಗದಲ್ಲಿ ಮಲಗಿದೆ. ಪರಾಕ್ರಮ ಉತ್ಸಾಹಗಳು ಯಾವ ರಾವಣ ರೂಪನಾದ ಅಗ್ನಿಯ ವೃದ್ಧಿಸುತ್ತಿರುವ ಜ್ವಾಲೆಗಳಿಗೆ ಸಮಾನವಾಗಿದ್ದವೋ, ನಿಶ್ವಾಸವೆಂಬುದೇ ಹೊಗೆಯಂತಿದ್ದಿತೋ, ಸ್ವಬಲವೆಂಬುದೇ ದಾಹಶಕ್ತಿಯಾಗಿದ್ದಿತೋ, ಅಂತಹ ಪ್ರತಾಪವಂತನಾದ ರಾವಣ ರಾಕ್ಷಸ ರೂಪನಾದ ಅಗ್ನಿಯು ಯುದ್ಧಭೂಮಿಯಲ್ಲಿ ರಾಮರೂಪನಾದ ಮೇಘದಿಂದ ಆರಿಸಲ್ಪಟ್ಟಿದ್ದಾನೆ. ರಾಮನ ರೂಪನಾದ ಯಾವ ಗೂಳಿಗೆ ರಾಕ್ಷಸ ಸೈನಿಕರೇ ಬಾಲ, ಹಿಳಲು ಮತ್ತು ಕೋಡುಗಳ ರೂಪದಲ್ಲಿದ್ದರೋ, ಎದುರಾಳಿಯಾಗಿ ಬಂದ ಶತ್ರುರೂಪಿಯಾದ ಗೂಳಿಯನ್ನು ಯಾವನು ಮರ್ದನ ಮಾಡಿ ವಿಜಯಿಯಾಗುತ್ತಿದ್ದನೋ, ಉತ್ಸಾಹಾದಿಗಳನ್ನು ಪ್ರಕಟಿಸುವುದರಲ್ಲಿ ವಾಯುವೇ ಪ್ರಾಣರೂಪನಾಗಿದ್ದನೋ, ಚಾಪಲ್ಯವೆಂಬುದೇ ಕಣ್ಣು ಕಿವಿಗಳಾಗಿದ್ದವೋ, ಅಂತಹ ಗೂಳಿಯು ಶ್ರೀರಾಮರೂಪಿಯಾದ ವ್ಯಾಘ್ರದಿಂದ ಕೊಲ್ಲಲ್ಪಟ್ಟು ವಿನಾಶ ಹೊಂದಿತು. ಚೆನ್ನಾಗಿ ಯೋಚಿಸಿ ನಿರ್ಣಯಿಸಿದ ಮತ್ತು ಯುಕ್ತಿಯುಕ್ತವಾದ ಮಾತನ್ನು ಹೇಳುತ್ತಿದ್ದ ಮತ್ತು ಅಣ್ಣನ ಮರಣದಿಂದ ಶೋಕಮಗ್ನನಾಗಿದ್ದ ವಿಭೀಷಣನಿಗೆ ಶ್ರೀರಾಮನು ಹೇಳಿದನು, ನಾಯಂ ವಿನಷ್ಟೋ ನಿಶ್ಚೇಷ್ಟ ಸಮರೇ ಚಂಡ ವಿಕ್ರಮಃ ಅತ್ಯುನ್ನತ ಮಹೋತ್ಸಾಹ ಪತಿತೋಯ ಮಶೈಂಗತಃ. ವಿಭೀಷಣ, ನಿನ್ನ ಅಣ್ಣನಾದ ರಾವಣನು ರಣರಂಗದಲ್ಲಿ ಅಸಮರ್ಥನಾಗಿ ಸಾಯಲಿಲ್ಲ. ಯುದ್ಧದಲ್ಲಿ ಇವನು ಪ್ರಚಂಡವಾದ ಪರಾಕ್ರಮವನ್ನೇ ತೋರಿದನು. ಇವನ ಉತ್ಸಾಹವು ಅತ್ಯುನ್ನತವಾದ ಮಟ್ಟದಲ್ಲಿದ್ದಿತು. ತನ್ನ ವಿಜಯದಲ್ಲಿ ಇವನಿಗೆ ಸಂದೇಹವೇ ಇರಲಿಲ್ಲ. ಆದರೂ ದೈವಯೋಗದಿಂದ ಇವನು ಪ್ರಾಣವನ್ನು ತೊರೆದು ಭೂಮಿಯಲ್ಲಿ ಬಿದ್ದನು. ನೈವಂ ವಿನಿಷ್ಟಾ ಶೋಚ್ಯಂತೆ ಕ್ಷತ್ರ ಧರ್ಮಮವಸ್ಥಿತಾಃ ವೃದ್ಧಿಮಾಶಂಸಮಾನಾಯೇ ನಿಪತಂತೆ ರಣಾಜಿರೆ. ಯಾರು ತಮ್ಮ ಅಭ್ಯುದಯದ ಆಕಾಂಕ್ಷೆಯಿಂದ ಕ್ಷತ್ರ ಧರ್ಮದಲ್ಲಿ ಸುಪ್ರತಿಷ್ಠಿತರಾಗಿದ್ದು ಯುದ್ಧ ಮಾಡುತ್ತಾ ರಣಭೂಮಿಯಲ್ಲಿ ಪ್ರಾಣ ತೊರೆಯುವರೋ ಅಂತಹವರ ವಿಷಯದಲ್ಲಿ ಹೀಗೆ ಯಾರೂ ಶೋಕಪಡುವುದಿಲ್ಲ. ಏನ ಸೇಂದ್ರಾಸ್ತ್ರಯೋ ಲೋಕಸ್ತ್ರಾಸಿತ ಯುಧಿ ಧೀಮತ ತಸ್ಮಿನ್ ಕಾಲ ಸಮಾಯುಕ್ತೆ ನ ಕಾಲ ಪರಿಶೋಚಿತುಂ. ಯಾವ ಧೀಮಂತನಾದ ವೀರ ರಾವಣನು ಇಂದ್ರ ಸಹಿತವಾದ ಮೂರು ಲೋಕಗಳನ್ನು ಯುದ್ಧದಲ್ಲಿ ಭಯಗೊಳಿಸುತ್ತಿದ್ದನೋ ಅಂತಹವನು ಎಂದು ಕಾಲದ ವಶನಾದರೆ ಇವನ ವಿಷಯದಲ್ಲಿ ಶೋಕಪಡಲು ಇದು ಸಮಯವಲ್ಲ. ನೈಕಾಂತ ವಿಜಯೋ ಯುದ್ಧೇ ಭೂತಪೂರ್ವ ಕದಾಚನ ಪರೈರ್ವಾ ಹನ್ಯತೆ ವೀರ ಪರಾನ್ವಾ ಹಂತಿ ಸಂಯೋಗೆ. ಯುದ್ಧದಲ್ಲಿ ಯಾರಿಗೆ ಆಗಲಿ ಎಲ್ಲ ಕಾಲದಲ್ಲಿಯೂ ವಿಜಯವೇ ಲಭಿಸುವುದೆಂಬುದು ಹಿಂದೆಂದೂ ಕೇಳಿಬಂದಿಲ್ಲ. ವೀರ ಪುರುಷನು ಯುದ್ಧಗಳಲ್ಲಿ ಶತ್ರುಗಳನ್ನು ಸಂಹರಿಸುತ್ತಾನೆ ಅಥವಾ ಶತ್ರುಗಳಿಂದ ಕೊಲ್ಲಲ್ಪಡುತ್ತಾನೆ. ಇವೆರಡರಲ್ಲಿ ಯಾವುದಾದರೂ ಒಂದು ಯಾವಾಗಲಾದರೂ ಆಗಲೇಬೇಕಾಗಿದೆ. ಇಯಂ ಹಿ ಪೂರ್ವೈ ಸಂದಿಷ್ಟ ಗತಿ ಕ್ಷತ್ರಿಯ ಸಮ್ಮತ ಕ್ಷತ್ರಿಯೋ ನಿಹತ ಸಂಖ್ಯೆ ನಶೋಚ್ಯ ಇತಿ ನಿಶ್ಚಯ. ಈಗ ರಾವಣನಿಗೆ ಯಾವ ಗತಿಯು ಪ್ರಾಪ್ತವಾಗಿರುವುದೋ ಇದು ಹಿಂದಿನ ಮಹಾಪುರುಷರಿಂದ ನಿಶ್ಚಯಿಸಲ್ಪಟ್ಟಿರುವ ಉತ್ತಮ ಗತಿಯೇ ಆಗಿದೆ. ಕ್ಷತ್ರಿಯ ಧರ್ಮಕ್ಕೆ ಇದು ಸಮ್ಮತವಾಗಿಯೇ ಇದೆ. ಯುದ್ಧದಲ್ಲಿ ಮಡಿದ ಕ್ಷತ್ರಿಯನಿಗಾಗಿ ಶೋಕಿಸಬಾರದೆಂಬುದು ಶಾಸ್ತ್ರದ ಸಿದ್ಧಾಂತವಾಗಿದೆ. ಶಾಸ್ತ್ರದಲ್ಲಿಯೇ ಇಂತಹ ನಿಶ್ಚಯವಿರುವುದೆಂಬುದನ್ನು ಕಂಡುಕೊಂಡು ಪಾರಮಾರ್ಥಿಕ ಬುದ್ಧಿಯನ್ನು ಅವಲಂಬಿಸಿ ನಿಶ್ಚಿಂತನಾಗಿ ಮುಂದೆ ಮಾಡಬೇಕಾಗಿರುವ ಪ್ರೇತ ಸಂಸ್ಕಾರವೇ ಮೊದಲಾದ ಕಾರ್ಯಗಳ ವಿಷಯವಾಗಿ ಸಮಾಲೋಚಿಸು. ಮಹಾಪರಾಕ್ರಮಿಯಾದ ರಾಜಪುತ್ರನಾದ ಶ್ರೀರಾಮನು ಹೀಗೆ ಹೇಳಲು ಅಣ್ಣನ ಮರಣದಿಂದ ಶೋಕತಪ್ತನಾಗಿದ್ದ ವಿಭೀಷಣನು ಅಣ್ಣನಿಗೆ ಮುಂದೆ ಹಿತವಾಗುವಂತಹ ಮಾತನ್ನು ಹೇಳಿದನು. ರಾಘವ, ಈ ನಮ್ಮ ಅಣ್ಣನಾದ ರಾವಣನು ಈ ಹಿಂದೆ ನಡೆದ ಅನೇಕ ಯುದ್ಧಗಳಲ್ಲಿ ಇಂದ್ರನಿಂದಾಗಲಿ ಸಮಸ್ತ ದೇವತೆಗಳಿಂದಾಗಲಿ ಪರಾಜಿತನಾಗಿರಲಿಲ್ಲ. ಸಮುದ್ರವು ತೀರ ಪ್ರದೇಶದವರೆಗೂ ಬಂದು ಶಾಂತವಾಗುವಂತೆ ನಿನ್ನೊಡನೆ ಯುದ್ಧದಲ್ಲಿ ತೊಡಗಿ ಭಗ್ನನಾಗಿ ಹೋದನು. ಇವನು ಬದುಕಿದ್ದಾಗ ಯಾಚಕರಿಗೆ ಹೇರಳವಾಗಿ ದಾನ ಮಾಡಿದ್ದನು. ಸಮಸ್ತವಾದ ಸುಖೋಪಭೋಗಗಳನ್ನು ಅನುಭವಿಸಿದ್ದನು. ಸೇವಕರ ಭರಣ ಪೋಷಣೆಗಳನ್ನು ಮಾಡಿದ್ದನು. ಮಿತ್ರರಿಗೆ ಧನ ಕನಕ ವಸ್ತುಗಳನ್ನು ಸಮರ್ಪಿಸಿದ್ದನು. ಶತ್ರುಗಳಲ್ಲಿ ವೈರಭಾವವನ್ನು ಸಫಲಗೊಳಿಸಿದ್ದನು. ಅಂದರೆ ಸಮಯ ನೋಡಿ ಶತ್ರುಗಳನ್ನು ದಂಡಿಸುತ್ತಿದ್ದನು. ಏಷೋ ಹಿತಾಗ್ನಿಶ್ಚ ಮಹಾತಪಶ್ಚ ವೇದಾಂತಗ ಕರ್ಮಸು ಚಾಗ್ರವೀರ್ಯ ಏತಸ್ಯ ಯತ್ಪ್ರೇತ ಗತಸ್ಯ ಕೃತ್ಯಂ ಯತ್ಕರ್ತ್ ತತ್ಕರ್ತ್ಯಮಿಚ್ಛಾಮಿ ತವ ಪ್ರಸಾದಾತ್. ನನ್ನ ಅಣ್ಣನಾದ ಈ ರಾವಣನು ಅಗ್ನಿಹೋತ್ರಿಯು ಮಹಾ ತಪಸ್ವಿಯು ವೇದಗಳನ್ನು ಸಂಪೂರ್ಣವಾಗಿ ಕೊನೆಯವರೆಗೂ ತಿಳಿದವನು, ಯಜ್ಞ ಯಾಗಾದಿ ಕರ್ಮಗಳನ್ನು ಮಾಡುವುದರಲ್ಲಿ ಶ್ರೇಷ್ಠನು ಶೂರನೂ ಆಗಿದ್ದನು. ಅಂದರೆ ಅತ್ಯಂತ ಕರ್ಮಠನಾಗಿದ್ದನು. ಮರಣಾನಂತರದಲ್ಲಿ ಇವನು ಪ್ರೇತಭಾವವನ್ನು ಹೊಂದಿದ್ದಾನೆ. ಈಗ ನಾನೇ ಇವನಿಗೆ ನಿನ್ನ ಕೃಪೆಯಿಂದ ಪ್ರೇತ ಕಾರ್ಯಗಳನ್ನು ಮಾಡಲು ಬಯಸಿದ್ದೇನೆ. ವಿಭೀಷಣನ ಕರುಣಾಜನಕವಾದ ಮಾತುಗಳ ಮೂಲಕವಾಗಿ ಚೆನ್ನಾಗಿ ಬೋಧಿಸಲ್ಪಟ್ಟ ಉದಾರ ಚಿತ್ತನಾದ ನರೇಂದ್ರ ಪುತ್ರನಾದ ಶ್ರೀರಾಮನು ರಾವಣನಿಗೆ ಸ್ವರ್ಗಲೋಕ ಪ್ರಾಪಕವಾದ ಅಂತ್ಯೇಷ್ಟಿ ಕರ್ಮಗಳನ್ನು ಮಾಡುವಂತೆ ಆಜ್ಞಾಪಿಸಿದನು.
ಮರಣಾಂತಾನಿ ವೈರಾಣಿ ನಿರ್ವೃತ್ತಂ ನ ಪ್ರಯೋಜನಂ ಕ್ರಿಯತಾಮಸ್ಯ ಸಂಸ್ಕಾರೋ ಮಾಮಾಪ್ಯೇಷ ಯಥಾ ತವ. ವಿಭೀಷಣ, ಸಾಯುವವರೆಗೂ ವೈರವೆಂಬುದಿರುತ್ತದೆ. ಸತ್ತ ನಂತರ ಆ ವೈರವೂ ಅಂತ್ಯವಾಗಿ ಬಿಡುತ್ತದೆ. ನಮ್ಮ ಕಾರ್ಯವೀಗ ನೆರವೇರಿದೆ. ಆದುದರಿಂದ ನೀನೀಗ ಇವನ ಅಂತ್ಯ ಸಂಸ್ಕಾರವನ್ನು ಯಥಾವಿಧಿಯಾಗಿ ಮಾಡು. ರಾವಣನು ನಿನಗೆ ಹೇಗೆ ಸ್ನೇಹಪಾತ್ರನೋ ಹಾಗೆಯೇ ನನಗೂ ಸ್ನೇಹಪಾತ್ರನಾಗಿದ್ದಾನೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನೂರ ಒಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.